Koppa taluk Jayapura ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೋಳೂರು ಗ್ರಾಮದಲ್ಲಿ ಹದಿನೈದನೇ ವರ್ಷದ ಗಣೇಶೋತ್ಸವ ಆಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಗುವುದು ಎಂದು ಗಣಪತಿ ಸಮಿತಿಯ ಅಧ್ಯಕ್ಷ ಸುರೇಶ್ ತಿಳಿಸಿದರು. ಹದಿನೈದು ವರ್ಷಗಳ ಹಿಂದೆ ಕೆಲವು ಆಸಕ್ತ ಯುವಕರು ಸೇರಿ ಗಣಪತಿ ಉತ್ಸವ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದು, ಪ್ರಸ್ತುತ ದಿನದಲ್ಲಿ ಊರಿನ ಸಮಸ್ತರು ಜಾತಿ ಭೇದ, ರಾಜಕೀಯ ಎಲ್ಲವನ್ನು ಹೊರತುಪಡಿಸಿ ಗಣೇಶೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಗ್ರಾಮದಲ್ಲಿ ಕೃಷಿಕರು ಹಾಗೂ ಕೂಲಿ ಕಾರ್ಮಿಕರು ಹೆಚ್ಚಾಗಿದ್ದು, ತಮ್ಮೆಲ್ಲ ಕೆಲಸವನ್ನು ಬದಿಗೊತ್ತಿ ಒಂದು ವಾರದಿಂದ ಗಣೇಶೋತ್ಸವ ಕಾರ್ಯಕ್ರಮದ ತಯಾರಿಯಲ್ಲಿ ಭಾಗಿಯಾಗುತ್ತಿದ್ದಾರೆ. ಈ ವರ್ಷ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಐದು ದಿನಗಳ ಕಾರ್ಯಕ್ರಮವಿದ್ದು, ಅದರಲ್ಲಿ ಸ್ಥಳೀಯ ಕಾರ್ಯಕ್ರಮ, ಯಕ್ಷಗಾನ, ಮಂಗಳೂರಿನ ನಾಟಕ ಹಾಗೂ ಸ್ಥಳೀಯ ಯುವಕರಿಂದ ಹಾಸ್ಯ ನಾಟಕ ಕಾರ್ಯಕ್ರಮಗಳಿವೆ ಹಾಗೂ ಸ್ಥಳೀಯರಿಗೆ ಮನರಂಜನೆಗಾಗಿ ಗ್ರಾಮೀಣ ಆಟೋಟ ಸ್ಪರ್ಧೆಗಳು ನಡೆಯಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ಕಾರ್ಯದರ್ಶಿ ವೆಂಕಟೇಶ್, ಖಜಾಂಚಿ ಅಶೋಕ್ ಮುಂಡೋಳಲು, ಅದೃಷ್ಟ ಬಹುಮಾನ ಯೋಜನೆಯ ಮುಖ್ಯಸ್ಥ ಮಹೇಶ್, ಸಮಿತಿಯ ಸದಸ್ಯರು ಹಾಗೂ ಗ್ರಾಮಸ್ಥರು ಇದ್ದರು.
ಹದಿನೈದನೇ ವರ್ಷಕ್ಕೆ ಬಂದು ಯಶಸ್ವಿಯಾಗಿ ಬಂದು ಮುಟ್ಟಿದೆ. ವರ್ಷದಿಂದ ವರ್ಷಕ್ಕೆ ತುಂಬ ಚೆನ್ನಾಗಿ ಕಾರ್ಯಕ್ರಮಗಳು ಇವೆಲ್ಲ ನಡ್ಸ್ಕೊಂಡ್ ಬಂದಿದ್ದೀವಿ. ಈ ವರ್ಷ ಹದಿನೈದನೇ ವರ್ಷ. ಹಾಗಾಗಿ ಪ್ರತಿ ವರ್ಷ ಮೂರು ದಿನ ಇಡ್ತಿದ್ವಿ ಗಣಪತಿ. ಈ ಸರಿ ಐದು ದಿನ ಗಣಪತಿ ಇಟ್ಟು ತುಂಬ ಚೆನ್ನಾಗಿ ಕಾರ್ಯಕ್ರಮಗಳನ್ನೆಲ್ಲ ಸಂಯೋಜನೆ ಮಾಡಿದ್ವಿ. ವಿಶೇಷವಾಗಿ ಮೊದಲಿನ ದಿನ ಲೋಕಲ್ ಇಲ್ಲಿ ಹುಡುಗರೆಲ್ಲ ಅವ್ರವ್ರದ್ದು ಅವ್ರಿಗೆ ಏನು ಬರುತ್ತೋ ಅದು ಅವರಿಗೆ ವೇದಿಕೆ ಒಂದು ದಿನ ಬಿಟ್ಬಿಡ್ತೀವಿ. ಎರಡನೇ ದಿನ ನಮ್ಮ ಊರಿನ ಯುವಕರೆಲ್ಲ ಸೇರಿ, ನಮ್ಮ ಊರಿನವರೇ ಆದ ಅಶೋಕ್ ಮುಂಡೋಳು ನಮ್ಮ ಖಜಾಂಚಿಗಳು, ಅವರೇ ಪ್ರತಿ ವರ್ಷ ಒಂದು ಕತೆ ಬರೆದು ಡೈರೆಕ್ಟ್ ಮಾಡ್ತಾರೆ ನಮಗೆಲ್ಲ. ಹುಡುಗರು ಇಲ್ಲೇ ಒಂದು ಎರಡನೇ ದಿನ ಒಂದು ನಾಟಕ ಇದೆ ನಮ್ಮದೇ, ಅಕ್ಕಪಕ್ಕ ಅಂತ ಹೇಳಿ. ಅದಾದಮೇಲೆ ಅಕ್ಕಪಕ್ಕ ಅಲ್ಲ, ಹಾಂ ಅಕ್ಕಪಕ್ಕ ಅಕ್ಕಪಕ್ಕ ಅಂತೇಳಿ ನಾಟಕ. ಅದಾದಮೇಲೆ ಮೂರನೇ ದಿನ ಯಕ್ಷಗಾನ, ನಾಲ್ಕನೇ ದಿನ ಮಂಗಳೂರು ಕಲಾ ಬಳಗದಿಂದ ಒಂದು ನಾಟಕ ಇದೆ. ಹೀಗೆ ಐದನೇ ದಿನ ಗಣಪತಿ ವಿಸರ್ಜನೆ ಮಾಡ್ತಿದ್ದೀವಿ. ಇದಿಷ್ಟು ಯಶಸ್ವಿಯಾಗಿ ನಡ್ಕೊಂಬರ್ಲಿಕ್ಕೆ ಕಾರಣ ನಮ್ಮ ಊರಿನ ಗ್ರಾಮಸ್ಥರು, ಯುವಕರು. ಇಲ್ಲಿ ಯಾವುದೇ ಜಾತಿ ಮತ ಭೇದ ಭಾವ ಯಾವುದೂ ಇಲ್ಲದೆ, ಯಾವುದೇ ರಾಜಕೀಯದ ಸೊಗಡಿಲ್ಲದೆ ಇಷ್ಟು ವರ್ಷ ಯಶಸ್ವಿಯಾಗಿ ನಡ್ಕೊಂಬರೋಕ್ಕೆ ಕಾರಣ ಆಗಿದೆ. ಹಾಗಾಗಿ ಇದು ಇದೇ ರೀತಿ ಮುಂದೆ ನಡ್ಕೊ ನಡ್ಸ್ಕೊಂಡು ಹೋಗ್ಬೇಕು ಮುಂದೆನೂ ಅಂಥೇಳಿ ತೀರ್ಮಾನ ಮಾಡಿದ್ದೀವಿ. ನಮ್ಮ ಖಜಾಂಚಿಗಳು ಎರಡು ಮಾತಾಡ್ತಾರೆ.
ಕೂಳೂರಿನಲ್ಲಿ ಊರಿನ ಎಲ್ಲ ಯುವಕರು ಒಗ್ಗಟ್ಟಾಗಿ ಒಳ್ಳೆಯ ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ ಹದಿನೈದು ವರ್ಷ. ಅದಕ್ಕಾಗಿ ಒಂದು ಸಣ್ಣ ಚುಟುಕನ್ನು ಬರ್ದಿದ್ದೀನಿ. ಕೂಳೂರು ಮಡುವಿನಕೆರೆ ಗೌರಿ ಗಣೇಶ ಐದು ದಿನವೂ ಹರುಷ ಸಂತೋಷ. ಕೂಳೂರು ಮಡುವಿನಕೆರೆ ಗೌರಿ ಗಣೇಶ ಐದು ದಿನವೂ ಹರುಷ ಸಂತೋಷ. ತನು ಮನಗಳ ಸಮ್ಮಿಲನ ಶುಭ ಸಂದೇಶ. ತನು ಮನಗಳ ಸಮ್ಮಿಲನ ಶುಭ ಸಂದೇಶ. ಈ ಉತ್ಸಾಹ ಸಾಗುತ್ತಿದೆ ಹದಿನೈದನೇ ವರ್ಷ. ಈ ಉತ್ಸಾಹ ಸಾಗುತ್ತಿದೆ ಹದಿನೈದನೇ ವರ್ಷ.
ನಮಸ್ತೆ. ನಾಡಿನ ಸಮಸ್ತ ಗ್ರಾಮಸ್ಥರಿಗೂ ಹಾಗೂ ಕರ್ನಾಟಕದ ಜನತೆಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಇದು ಕೂಳೂರು ಮಡುವಿನ ಕೆರೆಯ ಒಂದು ಹದಿನೈದನೇ ವರ್ಷದ ಗಣೇಶೋತ್ಸವವನ್ನು ನಾವು ನಡೆಸ್ತಾ ಇದ್ದೀವಿ. ಎಲ್ಲರೂ ಯುವಕರು ಸೇರಿ, ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ನಡೆಸ್ತಾ ಇದ್ದೀವಿ. ಈ ಒಂದು ವಿಶೇಷ ಸಂದರ್ಭದಲ್ಲಿ ನಾವು ಅದೃಷ್ಟ ಬಹುಮಾನ ಯೋಜನೆಯನ್ನು ಪ್ರಾರಂಭಿಸಿದ್ದೀವಿ. ಆ, ಈ ಹದಿನೈದನೇ ವರ್ಷ ಆಗಿದ್ದರಿಂದ ಹದಿನೈದು ಬಹುಮಾನಗಳನ್ನು ಇಟ್ಟಿದ್ದೀವಿ. ಸಾರ್ವಜನಿಕರು ಟಿಕೆಟ್ಗಳನ್ನು ಪಡೆದು ತಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡಿಕೊಳ್ಳಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ. ಹಾಗೂ ಒಂದು ಈ ಯಶಸ್ವಿಗೆ ಕಾರಣ ಇಡೀ ಊರಿನ ಎಲ್ಲ ಗ್ರಾಮಸ್ಥರು. ಈಗಲೂ ಕೂಡ ಎಲ್ಲರೂ ಒಂದು ಐವತ್ತು ಅರವತ್ತು ಜನ ಕೆಲಸ ಮಾಡ್ತಾ ಇದ್ದೀವಿ ಇಲ್ಲಿ. ಅವರೆಲ್ಲರಿಗೂ ನಮ್ಮ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಕಾರ್ಯಕ್ರಮವು ಇದೇ ರೀತಿ ಮುಂದೆ ಕೂಡ ಯಶಸ್ವಿಯಾಗಿ ನಡೀಲಿ ಅಂತ ಆ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತೀವಿ.